ಅಲ್ಲ, ಎರಡಲ್ಲ, ಐದು ಸತಿ ನಾನು ಹೋಗ್ಬಿಡ್ಬೇಕಿತ್ತು ಅಂತ ಒಂದು ಮಾತನ್ನ ಟ್ರೈಲರ್ ರಿಲೀಸ್ ದಿನ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಅಲ್ಲ, ಅವತ್ತು ನಮ್ಗೆ ಆ್ಯಕ್ಚುಲಿ ನಾವೆಲ್ಲರೂ ಕೂಡ ಒಂಥರ ಭಾವುಕರಾದ್ರೆ, ಅಯ್ಯೋ ಎಷ್ಟು ಕಷ್ಟ ಇದು, ಯಾವತ್ತು ನಗ್ತಾ ಏನೋ ಕಾಮಿಡಿ ಮಾಡ್ಕೊಂಡು ಫನ್ ಮಾಡ್ಕೊಂಡಿದ್ದ ಮಾ ಬಾಯಲ್ಲಿ ಆ ಮಾತು ಕೇಳಿದಾಗ ನಮ್ಗೆ ಇವನ್ ಹರ್ಟ್ ಆಯ್ತು ಅವಾಗ.
ಹ್ಞೂ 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 ಹ್ಞೂ
ಆಗ ನಿಮಗೆ ಪತ್ನಿಯಾಗಿ ಹೇಗಿತ್ತು ಅದನ್ನು ಕೇಳಿಸ್ಕೊಳ್ಳೋಕ್ಕೆ ಅಂತ ಹೇಳಿ?
ಆ್ಯಂಡ್ ಎವ್ರಿ ಡೇ ಆ ಸ್ಟ್ರೆಸ್ ಇರ್ತಿತ್ತು, ಅದನ್ನು ನೋಡ್ಕೊಂಡು ಬಂದಿದ್ದೀವಲ್ಲ. ರಿಷಬ್ಗೆ ಆ್ಯಕ್ಷನ್ಸ್ ಎಲ್ಲ ಅವ್ರಿಗೆ ಎಲ್ಲದೂ ತುಂಬ ಪರ್ಫೆಕ್ಷನಿಸ್ಟ್ ಅವರು. ಅವ್ರು ಏನು ಅಂದ್ಕೊಳ್ತಾರೆ, ಏನು ಬರೀತಾರೆ, ಅವ್ರು ಅದನ್ನು ಮಾಡಿನೇ ತೀರ್ತಾರೆ.
ಹ್ಮ್.
ಅದು ಏನು ಕಷ್ಟಗಳು ಬಂದರೂ ಅವ್ರು ಕೇರ್ ಮಾಡಲ್ಲ.
ಹ್ಮ್. ಹ್ಮ್.
ಸೊ ಅವ್ರಿಗೆ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಅವ್ರಿಗೆ ತುಂಬ ಇಂಟ್ರೆಸ್ಟ್. ಯಾವುದು ಜಾಸ್ತಿ ಡ್ಯೂಪ್ ಹಾಕೋದಕ್ಕೆ ಬಿಡಲ್ಲ, ಎಷ್ಟು ರೋಪ್ ಶಾಟ್ ಆದರೂ, ಎಷ್ಟು ಏನು ಇಂಜುರೀಸ್ ಆದರೂ ಅದನ್ನು ಮಾಸ್ಟರ್ಗಳೇ ಹೇಳ್ತಿರ್ತಾರೆ, ಸರ್ ಈ ಥರ ನಿಮ್ಮ ಥರ ಯಾರೂ ಮಾಡಲ್ಲ ಅಂತ ಅಂದ್ಕೊಂಡು.
ಹ್ಮ್. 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 ಹ್ಮ್.
ಏನಾದರೂ ಆದ ತಕ್ಷಣ ರೆಸ್ಟ್ ಮಾಡ್ತಾರೆ, ಇಲ್ಲ ಕೇರ್ ತೊಗೊಳ್ತಾರೆ, ಅದೆಲ್ಲ ಮಾಡೋದೇ ಇಲ್ಲ.
ಹ್ಮ್.
ಮತ್ತೆ ಮೈ ಕೊಡ್ಕೊಂಡು ಹೋಗಿ ನೆಕ್ಸ್ಟ್ ಶಾಟ್ ಕೊಡ್ತಾರೆ ಅವರು. ಆ ಬೇರೆಯವರೇ ಬೇಡ ಅಂದ್ರೂ ಅವ್ರು ನಿಂತ್ಕೊಂಡು ನಾನು ಮಾಡ್ತೀನಿ ಅಂತ ರೆಡಿ ಇರ್ತಾರೆ.
ಹ್ಮ್.
ಆ ಥರದ್ದು ಒಂದು ಪರ್ಸ್ನಾಲಿಟಿ ಅವರು.
ಹ್ಮ್.
ಅವ್ರಿಗೇನಂದರೆ ಇದು ಹೀಗೆ ಅಂದ್ಕೊಂಡಿದ್ದೀನಿ, ಅದೇ ಥರನೇ ಬರಬೇಕು, ನಾನು ಎಲ್ಲೂ ಏನೂ ಕಾಂಪ್ರಮೈಸ್ ಆಗಲ್ಲ ಅಂತ, ನನ್ನ ಕೈಲಿ ಏನು ಬೆಸ್ಟ್ ಮಾಡೋದಕ್ಕೆ, ಅದರಿಂದನೇ ಅವ್ರ ಪರ್ಫಾರ್ಮೆನ್ಸ್ ಆಗಿರಲಿ ಎಲ್ಲದೂ ಹಾಗೆ ಬರುತ್ತೆ.
ಹ್ಮ್. ಹ್ಮ್.
ಅವರು ಇದನ್ನು ಮಾಡೋ ಇದರಲ್ಲಿ ಸ್ವಲ್ಪ ರಿಸ್ಕ್ಗಳು ತೊಗೊಳ್ತಾರೆ.
ಹ್ಮ್.
ಹಾಗಾಗಿ ಬಟ್ ಏನಂದರೆ ಒಂದೇ ಒಂದು ನಾನು ಬಿಲೀವ್ ಮಾಡೋದು, ಆ ದೈವ, ಆ ದೇವರು ನಮ್ಮ ಜೊತೆಗಿದ್ದಾರೆ, ಅವ್ರ ಆಶೀರ್ವಾದ ಇದೆ, ಅವ್ರ ಹಿಂದೆ ನಿಂತು ಕಾಯ್ತಾ ಇದ್ದಾನೆ. ಸೊ ಏನೂ ಆಗಲ್ಲ ಅನ್ನೋದು ಒಂದು ಧೈರ್ಯ.
ಹ್ಮ್.
ಬಟ್ ಆ ಸ್ಟ್ರೆಸ್ಸು ಖಂಡಿತ ಇತ್ತು. ಇವತ್ತಿಗೆ ಸುಮ್ಮನೆ ಇಲ್ಲ ಆರಾಮಾಗಿ ತೊಗೊಂಡ್ವಿ ಅಂತ ಹೇಳೋದಕ್ಕಾಗಲ್ಲ.
ಹ್ಮ್. ಹೌದು.
ತುಂಬ ಟೆನ್ಷನ್ ಇತ್ತು, ನಿದ್ದೆ ಬರ್ದಿರೋ ರಾತ್ರಿಗಳಿತ್ತು, ಯಾವಾಗ ಇದೆಲ್ಲ ಮುಗಿಯತ್ತೆ ಅಂತ ಕಾದಿದ್ದ ದಿನಗಳಿತ್ತು.
ಹ್ಮ್.
ರಿಷಬಿಗೆ ಕೂಡ ಎಮೋಷ್ನಲಿ, ಫಿಸಿಕಲಿ ಎಲ್ಲ ತುಂಬ ಹೆವಿ ಆಗಿದ್ದ ದಿನಗಳಿತ್ತು.
ಹ್ಮ್.
ಒನ್ ಟೈಮಲ್ಲಿ ಆಗ್ತಾನೆ ಇಲ್ಲ ಅನ್ನೋ ಥರದ್ದೆಲ್ಲ ಇತ್ತು. ಬಟ್ ಅದನ್ನೆಲ್ಲದನ್ನೂ ದಾಟಿಸಿ ಅವನು ಅಷ್ಟು ಸಕ್ಸಸ್ಫುಲಿ ಶೂಟ್ ಮುಗಿಸಿ ಇವತ್ತು ಹೊರಗಡೆ ತೊಗೊಂಡು ಬಂದು ಈ ರೆಸ್ಪಾನ್ಸ್ ಕೂಡ ಸಿಗ್ತಿದೆ.
ಹ್ಮ್.
ಖಂಡಿತ ಆ ದೈವ ದೇವರ ಆಶೀರ್ವಾದ ಇಲ್ಲದೆ ಕಾಂತಾರನ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ. ಸೊ ಅದೇ ನಂಬಿಕೆ ಮೇಲೆ ಬದುಕ್ತಾ ಇದ್ದೀವಿ ಅಷ್ಟೆ.
ಖಂಡಿತ.